ಎಲ್ಲರೂ ಇಷ್ಟಪಟ್ಟು ತಿನ್ನೋ ಧಾರವಾಡ ಪೇಡ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಮೊದಲು ನಾವು ಬೂರಾ ಸಕ್ಕರೆ ಮಾಡ್ಕೋಬೇಕು. ಮೂರು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಕಪ್ನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಸಕ್ಕರೆ ಸಂಪೂರ್ಣವಾಗಿ ಕರಗಿ ಪಾಕ ಬಂದು ಅದು ಹುಡಿ ಹುಡಿಯಾಗಬೇಕು. ಅಲ್ಲಿವರೆಗೂ ನಾವು ಹೀಗೆ ಮೊಗಚ್ತಾನೇ ಇರಬೇಕು. ನೋಡಿ, ಈ ರೀತಿ ನೊರೆ ನೊರೆ ಬರ್ತಾ ಇದೆ. ಹಾಗೆ ಪಾಕ ಕೂಡ ಗಟ್ಟಿಯಾಗ್ತಾ ಇದೆ. ನಾವು ಬಿಡದೆ ಕೈ ಆಡಿಸ್ತಾನೆ ಇರಬೇಕು. ಇದು ತಳ ಹಿಡಿಯೋಕ್ಕೆ ಬಿಡಬಾರ್ದು. ನೋಡಿ, ಈ ರೀತಿ ಆಗೋವರೆಗೂ ನಾವು ಮೊಗಚ್ತಾನೇ ಇರಬೇಕಾಗತ್ತೆ. ಇಷ್ಟ ಆದ ನಂತರ ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಹೊತ್ತು ಮೊಗಚಿದ್ರೆ ಸಾಕು. ನೋಡಿ, ಸಂಪೂರ್ಣವಾಗಿ ಹುಡಿ ಹುಡಿಯಾಗಿದೆ. ಈಗ ನಾವು ಸ್ವಲ್ಪ ಹೊತ್ತು ತಣಿಯೋದಕ್ಕೆ ಬಿಡೋಣ. ನೋಡಿ, ಈಗ ತಣ್ಣಗಾಗಿದೆ. ಇದನ್ನು ಸ್ವಲ್ಪ ಪುಡಿ ಮಾಡ್ಕೋಬೇಕು. ಇದರಲ್ಲಿ ಸ್ವಲ್ಪ ಉಂಡೆ ಉಂಡೆ ಥರ ಇರುತ್ತೆ, ಹಾಗಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನುಣ್ಣಗೆ ಪುಡಿ ಆಯಿತು. ಇದು ಬೂರಾ ಸಕ್ಕರೆ. ಇದನ್ನು ನಾವು ಹೀಗೆ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಪೇಡ ಮಾಡೋದಕ್ಕೆ ಈ ರೀತಿ ಬೂರಾ ಸಕ್ಕರೆ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಬಾಣಲೆ ಇಟ್ಟು ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಹಾಗೆ ಎರಡು ಕಪ್ನಷ್ಟು ಹಾಲಿನ ಪುಡಿಯನ್ನು ಹಾಕ್ಕೊತಾ ಇದ್ದೇನೆ. ಇದಕ್ಕೆ ಯಾವುದೇ ಬ್ರ್ಯಾಂಡಿನ ಹಾಲಿನ ಪುಡಿಯನ್ನು ನೀವು ಹಾಕ್ಕೋಬೋದು. ಇದನ್ನು ತಳ ಹಿಡಿದಂತೆ ಹೀಗೆ ಮೊಗಚ್ತಾನೇ ಇರಬೇಕಾಗತ್ತೆ. ಉರಿ ಮಾತ್ರ ಸಣ್ಣದಾಗೇ ಇರಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗ್ತಾ ಬಂತು. ಇದು ಫುಲ್ ಬ್ರೌನ್ ಕಲರ್ ಆಗಬೇಕು, ಆಗಲೇ ಧಾರವಾಡ ಪೇಡಾದ ಕಲರ್ ಬರುತ್ತೆ. ನೋಡಿ, ಈ ಕಲರ್ ಬಂದರೆ ಸಾಕು. ಇಷ್ಟಾದ ನಂತರ ನಾವು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೋಬೇಕು. ಒಮ್ಮೆಲೆ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ತಾ ಮೊಗ್ಚ್ತಾ ಇರಬೇಕು. ನೋಡಿ, ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಹಾಲು ಸಾಕಾಗುತ್ತೆ. ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹೊತ್ತು ತಣಿಯೋದಕ್ಕೆ ಬಿಡಬೇಕು. ನೋಡಿ, ಈ ರೀತಿ ಆಗಿದೆ. ಸ್ವಲ್ಪ ಬೆಚ್ಚಗಿರುವಾಗ ಒಂದು ಕಪ್ನಷ್ಟು ಬೂರಾ ಸಕ್ಕರೆ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾರ್ಮಲ್ ಸಕ್ಕರೆ ಪೌಡ್ರ್ ಮಾಡಿ ಹಾಕಿದರೆ ತೆಳ್ಳಗಾಗಿ ಬಿಡುತ್ತೆ, ಹಾಗಾಗಿ ಬೂರಾ ಸಕ್ಕರೆಯನ್ನೇ ಹಾಕಬೇಕು. ಮಾಡ್ಕೊಳ್ಳೋದು ಕಷ್ಟ ಅಂತ ಅನ್ನಿಸಿದ್ರೆ ಬೂರಾ ಸಕ್ಕರೆ ಅಂಗಡಿನಲ್ಲಿ ಸಿಗತ್ತೆ, ಆದರೆ ಸುಲಭವಾಗಿ ಬೂರಾ ಸಕ್ಕರೆಯನ್ನು ನಾವು ಮಾಡ್ಕೋಬಹುದು.
ಸರಿಯಾಗಿ ಎಲ್ಲ ಮಿಕ್ಸ್ ಆದ ನಂತರ ಈ ರೀತಿ ಪೇಡ ಕಟ್ಟೋ ಹದಕ್ಕೆ ಬರುತ್ತೆ. ಈಗ ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಪೇಡವನ್ನು ಕಟ್ಟೋಣ. ಇದನ್ನು ನಾವು ರೌಂಡ್ ಶೇಪಲ್ಲೇನು ಕಟ್ಟೋದು ಬೇಡ. ಧಾರವಾಡ ಪೇ ಪೇಡ ಯಾವ ರೀತಿ ಇರುತ್ತೆ ನೋಡಿ, ಹಾಗೆ ಕಟ್ಟಿದರೆ ಆಯಿತು. ಪೇಡ ಕಟ್ಟು ಈ ರೀತಿ ಬೂರ ಸಕ್ಕರೆ ಒಳಗೆ ಹೊರಳಿಸಿದರೆ ಧಾರವಾಡ ಪೇಡ ರೆಡಿ. ಎಲ್ಲವನ್ನು ಇದೇ ರೀತಿ ನಾನು ಕಟ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇದು ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಲ್ಲವನ್ನು ನಾನು ಕಟ್ಕೊಳ್ತಾ ಇದ್ದೇನೆ. ನೋಡಿ, ಕಲರಂತೂ ತುಂಬಾ ಚೆನ್ನಾಗಿ ಬಂದಿದೆ. ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇಷ್ಟು ಸುಲಭವಾಗಿ ನಾವು ಧಾರವಾಡ ಪೇಡ ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅಂತ ತೋರಿಸಿಕೊಟ್ಟಿದ್ದೇನೆ. ನೀವು ಕೂಡ ಮಾಡಿ ನೋಡಿ. ಧನ್ಯವಾದಗಳು.